ಅದೇ ಬೇಸಿಕಲಿ ಲೈಫಲ್ಲಿ ಯಾವತ್ತೂ ಸೂಟ್ ಹಾಕ್ದೋನಲ್ಲ ನಾನು. ಸೊ ಸಡನ್ನಾಗಿ ಅವರು ಒಂದ್ಸತಿ I mean Dilip sir ಈ ಥರ ಡಿಸ್ಕ್ರಿಪ್ ಕೂತ್ಕೊಂಡು ನಾವು ಮಾತಾಡುವಾಗ ಒಂದು ಕ್ಯಾರೆಕ್ಟರ್ ಹೆಂಗಿರುತ್ತೆ, ಈ ಕ್ಯಾರೆಕ್ಟರ್ ಏನೇನು ಮಾಡುತ್ತೆ, ಲೈಕ್ ಔಟ್ಫಿಟ್ ಹೆಂಗಿರಬೇಕು, look wise, body language wise ಇದೆಲ್ಲ ಮಾತಾಡುವಾಗ ಹೇಳಿದ್ರು.
ಆ. ಹ್ಮ್. ಹ್ಮ್.
ಲೈಕ್ ಇದು ನಾವು ಯೂಶ್ವಲಿ ಮಾಡುವಂಥ I mean ಇರುವಂಥ ಥರ ಟೈಪ್ ಅಲ್ಲ ಇದು ಈ ಕ್ಯಾರೆಕ್ಟರ್.
ಹ್ಮ್. ಹೌದು.
ಯಾಕೆಂದರೆ ನಾವು ಯಾರೋ ಈಗೇನೋ ಒಂದು ಅಂಗಡೀಲಿ ತರಕಾರಿ ಮಾರೋನಾಗಲಿ, ಸೊ ಈ ಥರ ಯಾವ್ದಾದ್ರು ಕ್ಯಾರೆಕ್ಟರ್ಸ್ ನಾವು ನೋಡ್ತಾ ಇರ್ತೀವಿ. ಅಂಥ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕು ಅಂದರೆ ನಮಗೊಂದು ಎಕ್ಸಾಂಪಲ್ ಇರುತ್ತೆ.
ಹ್ಮ್.
ಓಕೆ, ನಾವು ಹೋಗ್ಬಿಟ್ಟು ಅಬ್ಸರ್ವ್ ಮಾಡಿಬಿಟ್ಟು ನೋಡೋಣ ಏನೇನು ಮ್ಯಾನಿಸಮ್ ಇದೆ ಅದೆಲ್ಲ ಮಾಡೋಣ ಅಂತ.
ಹ್ಮ್. ಹ್ಮ್.
ಬಟ್ ಬಿಸ್ನೆಸ್ ಮ್ಯಾನ್ ನೋಡ್ಕೊಂಡು ಎಲ್ಲಿಗೆ ಹೋಗೋದು, ಯಾವ್ದಾದ್ರು ಆಫೀಸ್ ಒಳಗಂತೂ ನಮ್ಮನ್ನ ಬಿಡೋಲ್ಲ ನೋಡೋಕ್ಕೆ. ಸೊ ಅದಕ್ಕೆ ಒಂದಷ್ಟು ಸುಮ್ಮನೆ ಲೈಕ್ ಒಂದಷ್ಟು ರೆಫರೆನ್ಸ್ ಎಲ್ಲ ತೊಗೊಂಡಿದ್ದೆ.
ಹ್ಮ್.
ಗಜಿನಿಲಿ ಅಮೀರ್ ಖಾನು, ಸೊ ಫಸ್ಟಿಗೆ ಇರ್ತಾರಲ್ಲ, ಸೊ ಆ ಥರದ್ದೆಲ್ಲ ಒಂದಷ್ಟು ರೆಫರೆನ್ಸ್ ನೋಡ್ಬಿಟ್ಟು ಸೊ ಹೆಂಗೆ ಹೆಂಗೆ ಇರ್ತಾರೆ ಅನ್ನೋ ಬಾಡಿ ಲ್ಯಾಂಗ್ವೇಜ್ ಹೆಂಗಿರುತ್ತೆ, ರಿಯಾಕ್ಷನ್ ಹೆಂಗಿರುತ್ತೆ, ಹಾಗಾಗಿ ಈ ಥರ ಚಿಕ್ಕ ಚಿಕ್ಕ ಡೀಟೇಲ್ಸು ವರ್ಕ್ ಮಾಡೋದಕ್ಕೆ ಅವಕಾಶ ಸಿಕ್ತು.
ಆ! ಹೌದು. ಹ್ಮ್. ಹ್ಮ್. ಹ್ಮ್.
ಮತ್ತು ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆ ಕೆಲಸ ಮಾಡುವಂಥ ವಿನಯ ಪ್ರಸಾದ್ ಮ್ಯಾಮ್ ಆಗಿರಲಿ, ನಾಗೇಶ್ ಯಾದವ್ ಸರು, ನಾಗೇಂದ್ರ ಶಾ ಸರು, ಆಮೇಲೆ S Narayan sir sir so ಈ ಥರ ಇವ್ರ ಜೊತೆಲ್ಲ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದಾಗ ನಮಗೂ ಒಂಥರ, ನಾನು ಹೇಳೋದು ಇದು ಅಂದರೆ ನನಗೆ ಇನ್ನೂ ನಾನು ಕಲಿತಾ ಇದ್ದೀನಿ ಅಂತಲೇ ಅನಿಸುತ್ತೆ.
ಹ್ಮ್. ಹೌದು. ಹ್ಮ್. ಹೌದು. S Narayan sir. <chuckles>
ಅಂದರೆ ತುಂಬ ಜನ ಹೇಳ್ತಾರೆ, ಓ super hit serial, top hero ಆಗಿದ್ದೀರಾ ಅದು. ನನ್ಗೆ ನಿಜವಾಗ್ಲೂ ಇವತ್ತುವರೆಗೂ ಅನಿಸಿಲ್ಲ, ಇನ್ನೂ ಇನ್ನೂ ಏನೂ ಮಾಡಿಲ್ಲ ಅನ್ಸುತ್ತೆ. ನಾನು ನಿಮಗೆ ಅವಾಗಲೇ interview ಗಿಂತ ಮುಂಚೆ ಹೇಳ್ದಂಗೆ interview ಕೊಡಿ ಅಂತ ಕೇಳಿದಾಗ ನಾನು ಲೈಕ್ ಇನ್ನೂ ಏನೂ ಮಾಡಿಲ್ಲ, ಇನ್ನೂ ಮಾಡೋದು ತುಂಬ ಇದೆ, ಆವಾಗ ಆವಾಗ interview ಮಾಡೋಣ, interview ಕೊಡೋಣ, ಹೇಳೋಕ್ಕೆ ಏನಿಲ್ಲ ಇವಾಗ ನನ್ನ ಹತ್ರ ಅಂತ ನಾನು ಹೇಳ್ತಾ ಇರ್ತೀನಿ.
<chuckles> ಯಾಹ್! <chuckles> ಯಾಹ್!
ಸೊ ಹಾಗಾಗಿ ಈ ಥರ ಚಿಕ್ಕ ಪುಟ್ಟ ಇರೋದು ದಿನ ಕಲಿಯೋದೇ ಕಲಿಯೋಕ್ಕೆ ಇರೋದು.
ಹೌದು.
ಇವಾಗ ಡೈಲಿ ದಿನ ಶೂಟ್ಗೆ ಹೋದಾಗಲೂ ಅಷ್ಟೇ ಏನೋ ಒಂದು ಕಲಿತಾ ಇರ್ತೀವಿ.
ಕಲಿಯಕ್ಕಿರುತ್ತೆ. ಖಂಡಿತ.
ಆ್ಯಂಡ್ ನಾನು ತುಂಬ I I feel blessed, ಯಾಕೆಂದರೆ ನನಗೆ ಒಳ್ಳೆ ಟೀಮ್ ಸಿಕ್ಕಿದೆ ಆ್ಯಂಡ್ ದಿಲೀಪ್ ಸರ್ ಇದ್ದಾರೆ, ಸೊ ಎಲ್ಲ ಗೈಡ್ ಮಾಡ್ತಾರೆ.
ಹಾ. ಹ್ಮ್.
ಲೈಕ್ ಇಲ್ಲಿವರೆಗೂ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ and hoping for the best ಅಷ್ಟೇ.
<chuckles> Touch wood. <chuckles>
<laughs> Hospital shoot ಮಾಡಿದ್ದೀವಿ, ಎಷ್ಟು ಜನ ಅಂತಂದರೆ ಈ ಥಿಯೇಟ್ರಿಗೆ ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ ಹೋಗ್ತಾರಲ್ಲ, ಸೊ ಮೆಟ್ಲು ಮೇಲೆಲ್ಲ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಅದು ಮುಂದೆ ಡೋರ್ ಕ್ಲೋಸ್ ಮಾಡಿದ್ದಾರೆ.
ಹ್ಮ್.
ಸೊ ಅದನ್ನ ನೋಡಿದಾಗ ನಾವು ಮಾತಾಡ್ತಾ ಇದ್ವಿ, ಏನಕ್ಕೆ ಇಷ್ಟೊಂದು ಜನ ಇನ್ನೂ ಏನಕ್ಕೆ ಇಷ್ಟೊಂದು ನಮ್ಮನ್ನ ಇಷ್ಟಪಡ್ತಾರೆ ಅಂತಂದಾಗ ನಾವು ಹಾಗೆ ಡಿಸ್ಕಸ್ ಮಾಡ್ದಂಗೆ ಅನಿಸಿದ್ದು, ನಮ್ಮ ಸೀರಿಯಲ್ ಒಂದು ಕ್ಯಾರೆಕ್ಟ್ರಿಂದ ಗೆದ್ದಿಲ್ಲ, ಒಂದು ಒಂದು ಆದಿತ್ಯ ಆಗಲಿ ಒಂದು ಪಾರುಯಿಂದ ಆಗಲಿ ಗೆದ್ದಿರೋ ಸೀರಿಯಲ್ ಅಲ್ಲ.
ಹಾ. ಹ್ಮ್.
ಪ್ರತಿಯೊಂದು ಕ್ಯಾರೆಕ್ಟರ್ನೂ ಜನರಿಗೆ, ಹಾಂ ಪ್ರತಿಯೊಂದು ಕ್ಯಾರೆಕ್ಟ್ರು ಜನಕ್ಕೆ ಹತ್ತಾಗಿದೆ ಹತ್ತಿರ ಆಗಿದೆ.
ಒಂದು ಕಾಂಟ್ರಿಬ್ಯೂಷನ್ ಇದೆ. ಹ್ಮ್.
ಆ್ಯಂಡ್ ಅವರು I mean ಏನೋ ಪಕ್ಕದ ಮನೆಯವನು ನಮ್ಮ ಮನೆಯವನು ಅಂತಲೇ ಅಂದ್ಕೊಳ್ತಾರೆ.
ಹೌದು.
ಪ್ರತಿಯೊಂದು ಕ್ಯಾರೆಕ್ಟರ್ ಆಗಲಿ, ಪ್ರೀತು ಆಗಲಿ, ಜನನಿ ಆಗಲಿ, ಸೊ ಅಮ್ಮ ಎಲ್ಲ ಗೊತ್ತಿರೋ ವಿಷಯ. ಸೊ ಅವರು ಅಂಥ ದೊಡ್ಡ ಆರ್ಟಿಸ್ಟು, ಸೊ ಅವ್ರಿದ್ದಾಗ ನೋಡೇ ನೋಡ್ತಾರೆ.
<chuckles>
ಸೊ ಹೀಗಿರ್ಬೇಕಾದ್ರೆ ಒಂದು ಒಂದು ಮನೆ ಕಾಯೋ ಗೇಟ್ ಕೀಪರ್ ಆಗಿರಲಿ, ಸೊ ಆ ಕ್ಯಾರೆಕ್ಟ್ರನ್ನು ಜನ ನೋಟಿಸ್ ಮಾಡ್ತಾರೆ.
ಹ್ಮ್.
ಸೊ ಹಾಗಾಗಿ ನಮ್ಮ ಸೀರಿಯಲ್ ಗೆದ್ದಿರೋದು ಕ್ಯಾರೆಕ್ಟರ್ಸ್ ಮೇಲೆ. ಹಾಗಾಗಿ ನನ್ನ ಒಂದು ಕ್ಯಾರೆಕ್ಟರ್ ಅನ್ನೋಕ್ಕಿಂತ ಪ್ರತಿ ಕ್ಯಾರೆಕ್ಟರ್ದು ಅದ್ರದ್ದು ಅದ್ರದ್ದೇ ಇಂಪ್ಯಾಕ್ಟ್ ಇಂಪ್ಯಾಕ್ಟ್ ಇದೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ಕ್ಯಾರೆಕ್ಟ್ರಿಂದ ಗೆದ್ದಿರೋ ಸೀರಿಯಲ್ ಆಗಿರೋದ್ರಿಂದ ಪ್ರತಿ ಒಂದೇ ಒಂದು ಹೇಳಿದ್ರೆ ಅದು ತಪ್ಪಾಗ್ಬಿಡುತ್ತೆ.
ಹೌದು. ಹೌದು. I agree.
<laughs>
<chuckles>